ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ನಿತ್ಯ ಇಪ್ಪತ್ತೊಂದು ಬಾರಿ ನರಸಿಂಹಸ್ವಾಮಿಯ ಶಕ್ತಿಶಾಲಿ ಮಂತ್ರ ಪಠಿಸಿ ಚಮತ್ಕಾರ ಅನುಭವಿಸಿ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ತುಂಬ ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೇನೆ. ನಿಮಗೆ ಹಣದ ಸಮಸ್ಯೆ ಇದ್ದರೆ ಅಥವಾ ಮನೆ ಕಟ್ಟಬೇಕು ಅಥವಾ ನಮಗೆ ಲಗ್ನ ಆಗುತ್ತಿಲ್ಲ, ಯಾವುದೇ ಸಮಸ್ಯೆಗಳಿದ್ದರೂ ಸಹ ಈ ಶಕ್ತಿಶಾಲಿಯಾದಂತಹ ನರಸಿಂಹಸ್ವಾಮಿಯ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಚಮತ್ಕಾರ ಕಾಣುತ್ತದೆ ಹಾಗೂ ನಿಮ್ಮ ಬಾಳಿನಲ್ಲಿ ಅದ್ಭುತವಾದಂತಹ ಸುಧಾರಣೆ ಕಾಣುತ್ತೀರಾ. ಈ ಮಂತ್ರ ಅಂತಿಂತ ಮಂತ್ರವಲ್ಲ ಸ್ನೇಹಿತರೆ, ಬ್ರಹ್ಮಾಂಡದಲ್ಲಿಯೇ ಈ ಮಂತ್ರವನ್ನು ಪಠಿಸಲಾಗಿದೆ. ಈ ಮಂತ್ರ ಎಷ್ಟು ಪವರ್ಫುಲ್ ಎಂದರೆ ನರಸಿಂಹಸ್ವಾಮಿಯ ಹಾಗೆಯೇ ತುಂಬ ಪವರ್ಫುಲ್ ಆದಂತಹ ಮಂತ್ರ. ಈ ಮಂತ್ರವನ್ನು ಪಠಣೆ ಮಾಡುವಾಗ ಯಾವುದೇ ಕಾರಣಕ್ಕೂ ನಿಮ್ಮ ಉಚ್ಚಾರಣೆ ತಪ್ಪಾಗಬಾರದು ಹಾಗೂ ಮಂತ್ರ ಪಠಿಸುವಾಗ ಯಾವುದೇ ಮಾಂಸಾಹಾರ ಅಥವಾ ಇನ್ನೊಂದು ಥರದ ಕೆಟ್ಟ ಕೆಲಸಗಳನ್ನು ಮಾಡಿ ಯಾವುದೇ ಕಾರಣಕ್ಕೂ ಈ ಮಂತ್ರವನ್ನು ಪಠಿಸಬೇಡಿ. ಸ್ನೇಹಿತರೆ, ಈ ಮಂತ್ರದ ಮೇಲೆ ಯಾವುದೇ ಆದಂತಹ ಉಡಾಫೆ ಬೇಡ. ಯಾಕೆಂದರೆ ನರಸಿಂಹಸ್ವಾಮಿ ಎಂದರೆ ಒಬ್ಬ ಮಾನವನನ್ನು ಬಗೆದು ಮಾಲೆಯನ್ನು ಹಾಕಿಕೊಂಡಂತಹ ದೃಶ್ಯ ನೀವು ಕೇಳಿರುತ್ತೀರಾ, ಹಾಗೆ ನೋಡಿರುತ್ತೀರಾ. ಎಷ್ಟು ಉಗ್ರ ಎಂದರೆ ನರಸಿಂಹಸ್ವಾಮಿ ಕೋಪ ಬಂದರೆ ಅಷ್ಟೇ, ಹಾಗೆ ತಾಳ್ಮೆ ಎಂದು ಬಂದರೆ ನರಸಿಂಹಸ್ವಾಮಿ ಅಷ್ಟೇ ಮೃದುವಾದಂತಹ ದೇವತೆ. ನೀವು ಬೇಡಿದ ವರವನ್ನು ಕರುಣಿಸುವ ದೇವರು ಎಂದರೂ ತಪ್ಪಾಗಲಾರದು ಸ್ನೇಹಿತರೆ. ನರಸಿಂಹಸ್ವಾಮಿಯನ್ನು ಯಾರು ಧ್ಯಾನಿಸುತ್ತಾರೋ, ಯಾರು ಅವರ ಮಂತ್ರವನ್ನು ಜಪಿಸುತ್ತಾರೋ ಅವರನ್ನು ಎಂದೂ ಸಹ ನರಸಿಂಹಸ್ವಾಮಿಯವರು ಕೈಬಿಡುವುದಿಲ್ಲ ಸ್ನೇಹಿತರೆ. ನಿಮಗೆ ಯಾವುದೇ ಕಾರ್ಯಗಳು ಆಗುತ್ತಿಲ್ಲ ಅಥವಾ ನನ್ನ ಹಣಕಾಸಿನ ಸಮಸ್ಯೆ ಆಗುತ್ತಿದೆ, ನನಗೆ ಒಬ್ಬರು ಹಣ ಕೊಡಬೇಕು, ಅವರಿಗೆ ಕೊಟ್ಟು ಹತ್ತು ವರ್ಷವಾಗಿದೆ ಅಥವಾ ಐದು ವರ್ಷವಾಗಿದೆ, ಅವರು ನನಗೆ ಕೊಡುತ್ತಿಲ್ಲ ಹಣವನ್ನು, ಬರೀ ಯಾವಾಗ ಕೇಳಿದರೂ ಕೊಡುತ್ತೀನಿ ಕೊಡುತ್ತೀನಿ ಎಂದು ಸುಳ್ಳನ್ನೇ ಹೇಳುತ್ತಿದ್ದಾರೆ ಅಥವಾ ಕೊಡುತ್ತೀನಿ ಎಂದು ಹೇಳುತ್ತಿಲ್ಲ ಅಥವಾ ಕೊಡುವುದಿಲ್ಲ ಎಂದು ಹೇಳುತ್ತಿಲ್ಲ ಎಂದು ನೀವು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈಗ ನಾನು ತಿಳಿಸಿಕೊಡುವ ಮಂತ್ರವನ್ನು ನೀವು ಪ್ರತಿದಿನ ಪಠಣೆ ಮಾಡುತ್ತಾ ಬಂದರೆ ಖಂಡಿತವಾಗಿಯೂ ನಿಮಗೆ ನಿಮ್ಮ ಜೀವನದಲ್ಲಿ ಸುಧಾರಣೆಯನ್ನು ಕಾಣುತ್ತೀರಾ. ಸ್ನೇಹಿತರೆ, ನೀವು ಯಾವಾಗಲೂ ಹೇಳುತ್ತೀರಾ, ನನ್ನ ಮನೆಯಲ್ಲಿ ತುಂಬ ಕಷ್ಟವಿದೆ, ನಾವು ಎಷ್ಟೇ ಕಷ್ಟಪಟ್ಟು ದುಡಿದರೂ ನಮ್ಮ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲ, ಹಾಗೆ ಯಾವ ಕೆಲಸಕ್ಕೋದರೂ ನಮಗೆ ಒಂದು ಅನುಕೂಲ ಆಗುತ್ತಿಲ್ಲ, ನಮ್ಮ ಮೇಲೆ ನಮ್ಮ ಯಜಮಾನರೇ ಅನುಮಾನ ಪಡುತ್ತಾರೆ, ಹಾಗೆ ನಾವು ಕೆಲಸ ಮಾಡುವ ಜಾಗದಲ್ಲಿ ಕಿರಿಕಿರಿ, ಹಾಗೆ ಏನೇ ಮಾಡಲಿಕ್ಕೋದರೂ ಸಹ ಮನಸ್ಸೇ ಬರುತ್ತಿಲ್ಲ, ಯಾವುದಾದರೂ ದೇವಸ್ಥಾನಕ್ಕೆ ಹೋಗುವ ಎಂದರೆ ದೇವಸ್ಥಾನಕ್ಕೆ ಹೋಗುವುದಕ್ಕೂ ನಮಗೆ ಮನಸ್ಸಿಲ್ಲ, ಹಾಗೆ ತುಂಬ ಜನ ಹೇಳುತ್ತಾರೆ, ನನಗೆ ಪ್ರತಿನಿತ್ಯ ಆರೋಗ್ಯದ ಸಮಸ್ಯೆ, ಯಾವ ಆಸ್ಪತ್ರೆ ಸುತ್ತಿದರೂ ಈ ಆರೋಗ್ಯ ಸರಿ ಬರುತ್ತಿಲ್ಲ, ಒಂದೊಂದು ಸಾರಿ ಒಂದೊಂದನ್ನು ಹೇಳುತ್ತಾರೆ, ಯಾರನ್ನ ನಂಬಬೇಕು ಯಾರನ್ನ ನಂಬಬಾರದು ಎಂದು ನನಗೆ ತಿಳಿಯುತ್ತಿಲ್ಲ ಎಂದು ತುಂಬ ಜನ ಹೇಳುತ್ತಾರೆ. ಹಾಗೆ ಇನ್ನು ಕೆಲವರು ನನ್ನ ಮನೆಗೆ ಮಾಟ ಮಾಡಿದ್ದಾರೆ, ಚೌಡಿ ಮಾಡಿದ್ದಾರೆ, ಯಾರು ನಮಗೆ ತಂತ್ರ ಹಾಕಿದ್ದಾರೆ, ಮಂತ್ರ ಹಾಕಿದ್ದಾರೆ ಎಂದು ತುಂಬ ಜನ ಹೇಳುತ್ತಾರೆ ಸ್ನೇಹಿತರೆ. ಈ ಎಲ್ಲ ಸಮಸ್ಯೆಗಳಿಗೆ ಖಂಡಿತವಾಗಿ ಈ ನರಸಿಂಹಸ್ವಾಮಿಯ ಶಕ್ತಿಶಾಲಿ ಮಂತ್ರ ಖಂಡಿತ ನಿಮ್ಮ ಜೀವನದಲ್ಲಿ ಚಮತ್ಕಾರವನ್ನು ತಂದುಕೊಡುತ್ತದೆ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ನಮಗೆ ಆ ಕೆಲಸದ ಮೇಲೆ ಶ್ರದ್ಧೆ, ಭಕ್ತಿ ಹಾಗೂ ನಂಬಿಕೆ ಎನ್ನುವುದು ದೃಢವಾಗಿರಬೇಕು. ನಂಬಿಕೆ ದೃಢವಾಗಿದ್ದರೆ ಯಾವುದೇ ಕಾರಣಕ್ಕೂ ನಮಗೆ ಕೆಡುಕಾಗುವುದಿಲ್ಲ. ನಾವು ಯಾರನ್ನೇ ಆಗಲಿ ಪೂರ್ಣವಾಗಿ ನಂಬಬೇಕು ಸ್ನೇಹಿತರೆ. ಹಾಗೆ ಇದನ್ನು ಯಾವ ರೀತಿ ಪಠಿಸಬೇಕು, ಯಾವ ದಿನ ಪಠಿಸಬೇಕು, ಇದರಿಂದ ಪಠಿಸುವುದರಿಂದ ನಿಮಗೆ ಎಷ್ಟು ಅನುಕೂಲಗಳಾಗುತ್ತವೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಸ್ವಾಮಿಯ ಒಂದು ಮಂತ್ರವನ್ನು ಹೇಳಿಕೊಂಡು ಮಲಗಿಕೊಂಡರೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳು ಇರುವುದಿಲ್ಲ. ನಾವು ಸೋತಿದ್ದೇವೆ ಅಂತ ದುಃಖ ನಿಮ್ಮಲ್ಲಿ ಹೆಚ್ಚಾಗಿದ್ದರೆ ಅಂತಹ ತ್ರಿವಿಧ ದುಃಖಗಳನ್ನು ಕಳೆಯುವಂತಹ ಶಕ್ತಿ ಈ ಒಂದು ಶಕ್ತಿಶಾಲಿಯಾದ ಮಂತ್ರಕ್ಕೆ ಇದೆ. ಈ ಮಂತ್ರ ಯಾವುದು, ಆ ಮಂತ್ರಕ್ಕೆ ಇರುವಂತಹ ಶಕ್ತಿ ಏನು, ಮತ್ತು ಈ ಮಂತ್ರವನ್ನು ಪಠಿಸುವುದರಿಂದ ಏನೆಲ್ಲ ಒಳ್ಳೆಯದಾಗುತ್ತದೆ ಎಂದು ತಿಳಿಯೋಣ ಸ್ನೇಹಿತರೆ. ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿಯು ಈ ಮಂತ್ರದಿಂದ ಖಂಡಿತವಾಗಿ ಒಲಿಯುತ್ತಾರೆ. ಹಾಗೆಯೇ ಈ ಒಂದು ಮಂತ್ರವನ್ನು ನೀವು ಮಲಗುವ ಮುನ್ನ ಮೂರು ಬಾರಿ ತಪ್ಪದೆ ಪಠಿಸುತ್ತಾ ಬರಬೇಕು. ಈ ಮಂತ್ರವನ್ನು ನೀವು ಹೇಳಬೇಕಾದರೆ ನೀವು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಅದೇನೆಂದರೆ, ಮೊದಲು ಈ ಮಂತ್ರ ಯಾವುದು ಮತ್ತೆ ಆ ಮಂತ್ರಕ್ಕೆ ಇರುವಂತಹ ಅರ್ಥವೇನು ಅಂತ ಒಂದು ಪುಸ್ತಕದಲ್ಲಿ ವಿಶೇಷವಾಗಿ ಇದನ್ನು ಬರೆದಿಟ್ಟುಕೊಳ್ಳಿ. ಈ ಮಂತ್ರ ಹೀಗಿದೆ ಸ್ನೇಹಿತರೆ, ಇದನ್ನು ಸ್ಕ್ರೀನ್ ಮೇಲೆ ತೋರಿಸುತ್ತೇನೆ. ಈ ಒಂದು ಮಂತ್ರ ಬ್ರಹ್ಮಾಂಡ ಪುರಾಣದಲ್ಲಿ ವಿಶೇಷವಾಗಿ ಉಲ್ಲೇಖ ಆಗಿರುವಂತಹ ಮಂತ್ರವಾಗಿದೆ. ಈ ಮಂತ್ರದ ಅರ್ಥ ತ್ವಾಮೇವ ಮಂತ್ರಂ ಅಂದರೆ ನಾವು ಈ ಒಂದು ಮಂತ್ರವನ್ನು ಮನಸ್ಸಿನಲ್ಲಿ ಅಂದುಕೊಂಡರೆ ಸಾಕು, ನಮ್ಮನ್ನು ರಕ್ಷಿಸಲು ಬರುವಂಥವರು ಮಹಾನುಭಾವರು ನೀವು ಆಗಿದ್ದೀರಾ. ರಕ್ಷತಂ ಅಂದರೆ ನೀವು ನಮ್ಮನ್ನು ರಕ್ಷಿಸಲು ಬರುತ್ತೀರಾ. ಮತ್ತೆ ಔಷಧಂ ಅನುತ್ತತಂ ಅಂದರೆ ಔಷಧಿಗಿಂತ ಮಿಗಿಲಾದದ್ದು ನಿಮ್ಮ ನಾಮಸ್ಮರಣೆ ಮಾತ್ರ. ತ್ರಿವಿಧಾತಾಪಿ ದುಃಖಾಂತನಂ ಅಂದರೆ ಮೂರು ರೀತಿಯ ದುಃಖಗಳನ್ನು ನೀವು ಕಳೆಯುತ್ತೀರಾ. ಆಧ್ಯಾತ್ಮಿಕ, ಆದಿದೈವಿಕ, ಆದಿ ಭೌತಿಕ, ಮಾನವಾಚ ದುಃಖಗಳನ್ನು ಕಳೆಯುವ ಶಕ್ತಿ ನಿಮಗೆ ಮಾತ್ರವಿದೆ. ಪ್ರಚೋದಯ ಜಗತ್ಪತೆ ಅಂದರೆ ಈ ದುಃಖಗಳಿಗೆ ನನ್ನ ಪಾಪ ಕರ್ಮಗಳು ಕಾರಣವಾಗುತ್ತೆ. ಅಂತಹ ಪಾಪಗಳನ್ನು ಕಳೆದು ನನ್ನನ್ನು ರಕ್ಷಿಸುವ ಸನ್ಮಾರ್ಗದಲ್ಲಿ ನಡೆಸು ಎಂಬ ಅರ್ಥವನ್ನು ಕೊಡುತ್ತದೆ. ಈ ಒಂದು ಮಂತ್ರವನ್ನು ನೀವು ನರಸಿಂಹಸ್ವಾಮಿಯನ್ನು ನೆನೆಯುತ್ತಾ ಹೇಳಬೇಕು. ಹಾಗೆಯೇ ಇದನ್ನು ಪ್ರತಿನಿತ್ಯ ಮೂರು ಬಾರಿ ಪಠಿಸಬೇಕು. ಇದನ್ನು ಪಠಿಸುವ ದಿನ ನೀವು ಮಾಂಸಾಹಾರ ಸೇವನೆ ಮಾಡಬಾರದು. ಹಾಗೆಯೇ ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ ಸಮಸ್ಯೆ ಇದ್ದಾಗ ಹೇಳಬಾರದು. ಈ ರೀತಿಯಾಗಿ ನಿಯಮಗಳನ್ನು ಪಾಲಿಸಬೇಕು. ಯಾವ ದಿನ ಈ ಮಂತ್ರವನ್ನು ಆರಂಭಿಸಬೇಕು ಅಂದರೆ, ನಿಮಗೆ ಪಂಚಾಂಗ ನೋಡುವ ಅಭ್ಯಾಸವಿದ್ದರೆ ಅಥವಾ ಕ್ಯಾಲೆಂಡರ್ ನೋಡುವ ಅಭ್ಯಾಸವಿದ್ದರೆ ಅದರಲ್ಲಿ ಸ್ವಾತಿ ನಕ್ಷತ್ರದ ದಿನ ಈ ಮಂತ್ರವನ್ನು ಹೇಳುವುದು ಉತ್ತಮ. ಈ ಒಂದು ಮಂತ್ರವನ್ನು ಬೆಳಗ್ಗೆ ಅಥವಾ ರಾತ್ರಿ ಇಪ್ಪತ್ತೊಂದು ಬಾರಿ ಹೇಳುವುದರಿಂದ ನಿಮ್ಮ ಜೀವನ ಅದ್ಭುತವಾಗಿರುತ್ತದೆ. ಸಕಲ ಕಷ್ಟಗಳು ಕಳೆದು ನರಸಿಂಹನ ರಕ್ಷಣೆ ಅನ್ನುವುದು ಪ್ರಾಪ್ತಿಯಾಗುತ್ತದೆ. ಹಣಕಾಸಿನ ಸಮಸ್ಯೆ, ವಿವಾಹ ವಿಳಂಬ, ಆರೋಗ್ಯ ಸಮಸ್ಯೆ, ಮಾಟಮಂತ್ರ ಸಮಸ್ಯೆಗೆ ಈ ಮಂತ್ರ ತುಂಬ ಅದ್ಭುತವಾಗಿದೆ. ತಪ್ಪದೆ ಓಂ ನರಸಿಂಹಸ್ವಾಮಿ ಅಂತ ಬರೆದು ಈ ಮಾಹಿತಿಯನ್ನು ಶೇರ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿಗಳಿಗೆ, ಇಂತಹ ಇನ್ನಷ್ಟು ಮಾಹಿತಿಗಳಿಗೆ ನಮ್ಮನ್ನು ಬೆಂಬಲಿಸಿ ಸ್ನೇಹಿತರೆ.